ಈಗಾಗಲೇ ಬೆಳ್ತಂಗಡಿ ತಾಲೂಕಿನ 80
ಬರಲಿಕ್ಕೆ ಸ್ಟಾರ್ಟ್ ಆಗಿದ್ದಾರೆ ಈಗ.
Hello hello hello. Shri Manjunatha Swami ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಶ್ರೀ ಜನಾರ್ದನ ಸ್ವಾಮಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ
ಗೋವಿಂದ.
ಶ್ರೀ ಜನಾರ್ದನ ಸ್ವಾಮಿ ಕ್ಷೇತ್ರದಿಂದ SHRI KSHETRA DHARMASTALA ಕ್ಕೆ ಕಳೆದ 10 ವರ್ಷಗಳಿಂದ ನಾವೆಲ್ಲ ಭಕ್ತಾದಿಗಳು ಸೇರಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಈ ಬಾರಿ 11ನೇ ವರ್ಷದ ಪಾದಯಾತ್ರೆಯ ಕಾರ್ಯಕ್ರಮ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅತ್ಯಂತ ಭಕ್ತಿಪೂರ್ವಕವಾಗಿ SHRI KSHETRA DHARMASTALA ಪೂಜ್ಯ ಕಾವಂದರ ಅಭಿಮಾನಿ ಬಳಗದವರು ಇವತ್ತು ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಈ ನಾಡಿನ ಎಲ್ಲೆಡೆಯಿಂದ ಜನ ಬಂದು ಕೃತಾರ್ಥರಾಗ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆಲ್ಲ ಬಹಳ ಸಂತೋಷದ ಹಾಗೂ ಬಹಳ ಹೆಮ್ಮೆಯ ಸಂಗತಿ.
ವಿಜ್ಞಾಪಿಸಿದ್ದೇವೆ. ಆ ಬಳಿಕ ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಎಲ್ಲ ಭಕ್ತಾಭಿಮಾನಿಗಳು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿಜ್ಞಾಪಿಸುತ್ತಿದ್ದೇವೆ. ಆತ್ಮೀಯ ಮಾತೆಲ್ಲ ದುಂಬು ಮತ್ತು ದುಂತುಲೆ ಏರ್ಲ ಮಹಾದ್ವಾರ ದುಂಬು ಬೋರ್ಚಿ.
ನಮ್ಮೊಟ್ಟಿಗೆ ಸತೀಶ್ ಚಂದ್ರ ಸರ್ ಇದ್ದಾರೆ. ಸೊ ಮಾತಾಡ್ಸೋಣ ಸರ್, ಹೇಳಿ ಪಾದಯಾತ್ರೆ ಬಗ್ಗೆ.
ವರ್ಷಂಪ್ರತಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆಯುವಂಥ ಮಂಜುನಾಥ ಸ್ವಾಮಿಯ ಲಕ್ಷದೀಪೋತ್ಸವ ಸಂದರ್ಭದ ಪ್ರಥಮ ದಿನ ಮಂಜುನಾಥ ಸ್ವಾಮಿಯ ಎಲ್ಲ ಭಕ್ತಾದಿಗಳು, ಪೂಜ್ಯ ಕಾವಂದರ ಎಲ್ಲ ಅಭಿಮಾನಿಗಳು ಉಜಿರೆಯ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದಿಂದ ಮಂಜುನಾಥ ಸ್ವಾಮಿ ದೇವಸ್ಥಾನ ಧರ್ಮಸ್ಥಳ ಇಲ್ಲಿಯವರೆಗೆ ಪಾದಯಾತ್ರೆಯಲ್ಲಿ ಬರುವಂಥದ್ದು ಇತ್ತೀಚಿನ 11 ವರ್ಷಗಳು ನಡೆದುಕೊಂಡು ಬರ್ತಾ ಇದೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈ ಒಂದು ಪಾದಯಾತ್ರೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಪುನೀತರಾಗ್ತಾರೆ. ಇದೊಂದು ಎಲ್ಲರಿಗೂ ವಿಶೇಷ ಆನಂದ, ಸಂತೋಷ ಮತ್ತು ಬಹಳ ಸಂಭ್ರಮದ ಪಾದಯಾತ್ರೆ. ಅದರಿಂದ ಎಲ್ಲರೂ ಪುಣ್ಯಭಾಗಿಗಳಾಗುವಂಥ ಒಂದು ಅವಕಾಶ. ನಾವು ಕೂಡ ಇದರಲ್ಲಿ ಭಾಗವಹಿಸ್ತಿದ್ದೇವೆ. ಬಹಳ ಸಂತೋಷ.
ಕಾಲೇಜ್ ಅದೇ ಲೈಬ್ರರಿ ಅವರಿದ್ದಾರೆ ನಮ್ಮೊಟ್ಟಿಗೆ. ಸೊ ಸರ್ ಹೇಗೆ ಹೇಳಿ ಸರ್, ಹೇಳಿ ಪಾದಯಾತ್ರೆ ಬಗ್ಗೆ.
11ನೇ ವರ್ಷದ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಪ್ರತಿ ವರ್ಷ ಬರ್ತಾ ಇದ್ದೇವೆ. ನಾವು ನಮ್ಮ ಲೈಬ್ರರಿಯ ಎಲ್ಲ ಸಿಬ್ಬಂದಿಗಳು ಜೊತೆಯಾಗಿ ಬರುವಂಥ ಒಂದು ವಾಡಿಕೆ, ಆ ವಾಡಿಕೆಯನ್ನು 11 ವರ್ಷಗಳಿಂದ ಮುಂದುವರಿಸಿಕೊಂಡು ಬಂದಿದ್ದಾರೆ. ಈ 11 ವರ್ಷದಲ್ಲಿ ನಾವು ಪಾದಯಾತ್ರೆ ಮಾಡಿದಂಥ ಪುಣ್ಯ ಫಲ ನಮ್ಮ ಜೀವನದಲ್ಲಿ ನಮಗೆ ಕಂಡುಕೊಂಡಿದ್ದೇವೆ.
ಎಲ್ಲರೂ ಸಹಕರಿಸಬೇಕು. ಪಾದಯಾತ್ರೆಯಲ್ಲಿ ಬಂದಂತ ಭಕ್ತಾಭಿಮಾನಿಗಳು
ಅದರಿಂದ ಈ ಮುಂದಿನ ದಿನಗಳಲ್ಲಿ ನಮ್ಮ ಜೀವನ ಒಳ್ಳೆಯದಾಗಬೇಕು, ಆ ಪರಮಾತ್ಮನ ಮಂಜುನಾಥನ ದಯೆ ಕರುಣೆ ನಮಗೆ ಸಿಗಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾವು ಈ ಸೇವೆ ನಮ್ಮ ನಮ್ಮ ಉದ್ದೇಶಕ್ಕಾಗಿ ಈ ಸೇವೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಪಾದಯಾತ್ರೆಯಲ್ಲಿ ನಮ್ಮನ್ನು ನಾವು ಸಂಪೂರ್ಣವಾಗಿ ತೊಡಗಿಸಿಕೊಳ್ತಾ ಇದ್ದೇವೆ.
ಜರ್ನಲಿಸಮ್ ಸ್ಟೂಡೆಂಟ್ ಆದ ವಿನಯ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಸೊ ಮಾತಾಡ್ತಾರೆ. ಸರ್ ನಮಸ್ತೆ.
ಮತ್ತೇನಿಲ್ಲ, ಸ್ಟಾರ್ಟಿಂಗ್ನಲ್ಲಿ ಈ ನಂದು ಇದು ಫಸ್ಟ್ ಇಯರ್ MCJ ಮಾಡ್ತಾರೆ, ಜರ್ನಲಿಸಮ್ ವಿದ್ಯಾರ್ಥಿ ನಾನು, PG. ಈಗ ನಮ್ಮ ಈ ಲಕ್ಷದೀಪ ಪ್ರತಿ ವರ್ಷವೂ ರಿಪೋರ್ಟಿಗೆ ಹಾಕ್ತಾರೆ ಲಕ್ಷದೀಪದ ಇದರಲ್ಲಿ. ಹಾಗೆ ಈ ಬಾರಿನೂ ಹಾಕಿದ್ದಾರೆ. ನಮಗೆ ರೀಲ್ಸ್ ಮತ್ತು ಫೋಟೋಗ್ರಫಿ, ಜರ್ನಲಿಸ್ಟ್ ಫೋಟೋಗ್ರಫಿಗಳನ್ನು ತೆಗೆಯೋದಕ್ಕಿದೆ. ಹಾಗೆ ಒಂದಿಷ್ಟು ಸ್ಪೆಷಲ್ ಸ್ಟೋರೀಸ್ ಮಾಡೋದಿದೆ. ನಮ್ಮದು ಫಸ್ಟ್ ವರ್ಷ ಆಗಿರೋದ್ರಿಂದ ಹೇಗಾಗುತ್ತೆ ಅಂತ ಇನ್ನು ನೋಡಬೇಕಿದೆ.
ಸೊ ಎಲ್ಲ 5 ಡೇಸು ಇದು ಮಾಡ್ತೀರಾ?
ಹಾಂ, ತುಂಬ 5 ಡೇಸ್ ಇರುತ್ತೆ. 5 ಡೇಸ್ ನೈಟ್ ಆ್ಯಂಡ್ ಇದು ಆಫ್ಟರ್ ಬೆಳಗ್ಗೆನ ಸಂಜೆ ಎರಡು ಇರುತ್ತೆ, ಎರಡು ಹೊತ್ತು.
ಓಕೆ.
ವಿಜ್ಞಾಪಿಸಿದ್ದೇವೆ. ಆ ಬಳಿಕ ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಎಲ್ಲ ಭಕ್ತಾಭಿಮಾನಿಗಳು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿಜ್ಞಾಪಿಸುತ್ತಿದ್ದೇವೆ. ಆದ್ಮೇಲೆ ಮಾತೆಲ್ಲ ದುಂಬು ಮತ್ತು ದುಂತುಲೆ ಏರ್ಲ ಮಹಾದ್ವಾರ ದುಂಬು ಪೋರ್ಚಿ.
ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಕ್ತ ಜನ ಉಜಿರೆಯಿಂದ ಧರ್ಮಸ್ಥಳದವರೆಗೆ ಮಂಜುನಾಥ ಸ್ವಾಮಿ ಹೆಸರು ಹೇಳ್ಕೊಂಡು ಶಿವನ ಸ್ತೋತ್ರವನ್ನು ಮಾಡಿಕೊಂಡು ಜೈ ಮಂಜುನಾಥ ಕೇಳಿಕೊಂಡು ಎಲ್ಲ ಬರುವಾಗ ಆ ಪಾದಯಾತ್ರೆ ಕ್ರಮಿಸಿದ್ದೇ ಗೊತ್ತಾಗೋದಿಲ್ಲ, ಅಷ್ಟು ಉತ್ಸುಕತೆಯಿಂದ ಜನ ಭಾಗವಹಿಸ್ತಾ ಇದ್ದಾರೆ. ಇದು ಆ ಮಂಜುನಾಥ ಸ್ವಾಮಿಯ ಪವಾಡ. ಪೂಜ್ಯ ವೀರೇಂದ್ರ ಹೆಗ್ಡೆಯವರು ಮತ್ತು ಮಾತೋಶ್ರೀ ಅಮ್ಮನವರ ಮೇಲೆ ಇರ್ತಕ್ಕಂತಹ ಒಂದು ಭಕ್ತಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ಲರಿಗೂ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ.
ನೀವು?
ಜನಾರ್ದನ್, ಸಿರಿಯ MD.
ಕತ್ತಲೆ ಸ್ವಾಭಾವಿಕವಾಗಿ ಅದು ಅದೇನು ಪ್ರಯತ್ನ ಪಟ್ಟಲ್ಲ, ಅದರ ಮಾತಿದೆ, ದೀಪದ ಅಡಿ ಕಡೆ ಕಡೆ ಕತ್ತಲೆ ಅಂತ. ಅದೇ ಕತ್ತಲೆ ಆಗೋದಿಲ್ಲ. ಯಾಕೆ ಅಂತಂದರೆ ನೀವೆಲ್ಲ ಇಷ್ಟು ಜ್ಯೋತಿ ಸ್ವರೂಪರಾಗಿ ಇಲ್ಲಿಗೆ ಬಂದಿದ್ದೀರಿ ಮತ್ತು ತಮ್ಮ ದೇಹಶ್ರಮದ ಮೂಲಕ ಉಜಿರೆಯಿಂದ ಇಲ್ಲಿವರೆಗೆ ಪಾದಯಾತ್ರೆಯನ್ನು ಮಾಡಿ ನಿಮ್ಮ ಅಚಲವಾದ ಅಭಿಮಾನವನ್ನು ತೋರಿಸಿದ್ದೀರಿ. ಹಾಗಾಗಿ ಖಂಡಿತವಾಗಿಯೂ ದೀಪದಡಿ ಕತ್ತಲಲ್ಲ, ದೀಪದಡಿ ಬಹಳ ದೊಡ್ಡ ಬೆಳಕಿದೆ. ಇದು ಕತ್ತಲು ಇದೆ, ಯಾಕೆಂತಂದರೆ ಕತ್ತಲಿನಲ್ಲಿ ಜೀವಿಸುವಂಥ ಕೆಲವು ವ್ಯಕ್ತಿಗಳಿದ್ದಾರೆ, ಕೆಲವು ವಸ್ತುಗಳು, ಜೀವಗಳಿದ್ದಾವೆ. ಅವು ಬೆಳಕಿಗೆ ಬಂದರೆ ಅವ್ರಿಗೆ ಆಗೋದು ಕತ್ತಲಲ್ಲಿ ಇರಬೇಕಾಗತ್ತೆ ಅವರು. ಆದರೆ ಖಂಡಿತವಾಗಿ ಕತ್ತಲಲ್ಲಿ ಇರಲಿಕ್ಕೆ ಇಷ್ಟಪಡುವವರು ಕತ್ತಲಲ್ಲಿ ಇರಬಹುದು. ಯಾರಿಗೆ ಬೆಳಕಿಗೆ ಬರಬೇಕು ಅಂತ ಇಷ್ಟ ಇದೆಯೋ ಅವರು ಪರಿವರ್ತನೆಗೊಳ್ಳಬಹುದು. ನೀವು ಆ ಪರಿವರ್ತನೆಯನ್ನು ಮಾಡಿಕೊಂಡಿದ್ದೀರಿ, ಬೆಳಕಿನ ಕಡೆ ಜೊತೆನೇ ಕಳೆದಿರಿ. ಮೊನ್ನೆ ಪಾದಯಾತ್ರೆ ಬಂದಾಗ ಅನೇಕ ಮಂದಿ ಹೇಳಿದರು, ನಾವು ಇದುವರೆಗೆ ಪಾದಯಾತ್ರೆ ಮಾಡಿದವರಲ್ಲ, ಅದು ಉಜಿರೆಯಿಂದ ಇಲ್ಲಿವರೆಗೆ ಹೇಗೆ ಬಂದಿದೆ ಅಂತ ನಮಗೆ ಗೊತ್ತಿಲ್ಲ ಅಂತ. ಉಜಿರೆಯಿಂದ ಇಲ್ಲಿವರೆಗೆ ಪಾದಯಾತ್ರೆ ಮಾಡಿ ಅಭ್ಯಾಸ ಬರಲ್ಲ. ಎಲ್ಲಿ ಒಂದು ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡೋದು, ಯಾರಾದರೂ ಸ್ನೇಹಿತರಿದ್ದಾರೋ, ಕಾರ್ ಇದೆಯೋ ಸ್ಕೂಟರ್ ಇದೆಯೋ ಅಂತ. ಅಂಥದ್ರಲ್ಲಿ 5 ಕಿಲೋಮೀಟರ್ ದೂರಕ್ಕಿಂತ ಹೆಚ್ಚು ಪಾದಯಾತ್ರೆ ಮಾಡಿದ್ದೀರಿ. ಪ್ರತಿ ವರ್ಷ ಕೂಡ ಈ ಯಾತ್ರೆಯನ್ನು ಮಾಡ್ತೀರಿ. ಮತ್ತು ಮೊನ್ನೆ ಬಂದವರು ಅನೇಕ ಮಂದಿ ಹೇಳಿ ನಮ್ಗೆ ಗೊತ್ತೇ ಆಗಲಿಲ್ಲ ಅಂತ, ಯಾತ್ರೆ ಮಾಡಿ ಗೊತ್ತೇ ಆಗಲಿಲ್ಲ, ಗೊತ್ತೇ ಆಗಲಿಲ್ಲ ಅಂತಂದರೆ ಶ್ರಮ ಅನಿಸಲಿಲ್ಲ ಇದು ಯಾಕೆ ಅನಿಸ್ಲಿಲ್ಲ ಅಂತಂದರೆ ನಮ್ಮ ಮನಸ್ಸು ಮೊದಲು ಹೋಗಿರುತ್ತೆ, ದೇಹ ಆಮೇಲೆ ಹೋಗಿರುತ್ತೆ. ನಾನು ಎಷ್ಟೋ ಬಾರಿ ಪ್ರವಾಸ ಮಾಡುವಾಗ ಹೇಳ್ತೇನೆ, ನನಗೆ ಕೇಳ್ತಾರೆ ಪ್ರವಾಸ ನಿಮ್ಗೆ ಆಯಾಸ ಆಗೋದಿಲ್ವ ಅಂತ. ನಾನು ಹೇಳ್ತೇನೆ, ಪ್ರವಾಸಕ್ಕೆ ಮೊದಲು ನಾನು ಅಲ್ಲಿ ಹೋಗಿ ಮುಟ್ಟಿರ್ತೇನೆ, ಆಮೇಲೆ ನನ್ನ ದೇಹ ಹೋಗುತ್ತೆ ಅಂತ. ಈಗ ಧಾರವಾಡಕ್ಕೆ ಪ್ರತಿ ಬಾರಿ ನಾನು 500 ಕಿಲೋಮೀಟರ್ ಹೋಗುವಾಗ ಅನೇಕ ಬಾರಿ ನಾನು ವರ್ಷಕ್ಕೆ ಒಂದು 10 ಸಲ ಆದರೂ ಹೋಗ್ತೇನೆ ನಾನು.
ಫೋಟೋ ತೆಗಿತಿದ್ಯಾ?
ಹಾಂ
ಫೋಟೋ ತೆಗಿತಿದ್ಯಾ
ಭಾಳ ದೂರ ಅನಿಸೋದಿಲ್ವೇ ಅಂತ ಕೇಳೋರಿದ್ದೆ.
ಹಾಂ
ನಾನು
ರೆಕಾರ್ಡಿಗೆ?
ಹಾಂ, ಯೂಟ್ಯೂಬಿಗೆ ಆಗಲಿ
ಹೇಳೋದಿದೆ, ಮೊದಲು ನನ್ನ ದೇಹ ಅಲ್ಲಿ ಹೋಗಿರ್ತದೆ, ಮನಸ್ಸಲ್ಲಿ ಹೋಗಿರ್ತದೆ, ಆಮೇಲೆ ನನ್ನ ದೇಹ ಹೋಗುತ್ತದೆ ಅಂತ.
ಗುಡ್. ನಮಗೊಂದು ಎದುರೋಗಿ ಮತ್ತೆ ತೆಗಿ,
ಅಂದರೆ ನಮಗೆ
ಸರ್.
ಮತ್ತೆ ಎದುರೋಗಿ ನಮಗೂ ಸಹ ತೆಗಿಯೋ ಈ ರೋ.
ಯಾವುದ್ರಲ್ಲಿ ಉತ್ಸಾಹ ಇದೆ, ಯಾವುದ್ರಲ್ಲಿ ಪ್ರೀತಿ ಇದೆ, ಯಾವುದ್ರಲ್ಲಿ ನಂಬಿಕೆ
ಹೆದರಿ ಬೇಡ,
ಮತ್ತೆ
ಇದೆ, ಯಾವುದ್ರಲ್ಲಿ ವಿಶ್ವಾಸ ಇದೆ, ಅದರಲ್ಲಿ
ಭಯ ಆಗುತ್ತೆ, ಬೇಡ.
ಮತ್ತೆ ಈ ರೋದೊಂದು ತೆಗಿ ಅಂತ, ಹೆದರ್ಬೇಡ.
ಅದನ್ನು ವ್ಯಕ್ತಪಡಿಸುವಾಗ ನಮಗೆ ಆಯಾಸ ಅನಿಸೋದಿಲ್ಲ, ಪ್ರಯಾಸ ಅನಿಸೋದಿಲ್ಲ.
ಹ್ಞೂ
ನೀವೆಲ್ಲರೂ ಕೂಡ ಈ ರೀತಿಯ ಭಾವನೆಯಿಂದ ಇಲ್ಲಿ ಬಂದಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ.
ಈ ರೋದೊಂದು ತೆಗಿ, ಹೆದರ್ಬೇಡ ಅಂತ.
ಇವತ್ತು ಮುಖ್ಯವಾಗಿ ನಮ್ಮ ಕ್ಷೇತ್ರದಲ್ಲಿ ಅನೇಕ ಸತ್ಕಾರ್ಯಗಳನ್ನು ಮಾಡುವಂಥ ಅವಕಾಶವನ್ನು ಭಗವಂತ ಕೊಟ್ಟಿದ್ದಾರೆ. ಆ ಯಾವುದೇ ಅವಕಾಶವನ್ನು ಕೂಡ ನಮಗೆ ಬಿಡಲಿಲ್ಲ.
ಸರಿ ಸರಿ.
ನನಗೆ ಪಟ್ಟಾದ ಮೊದಲನೇ ಸಲವೇ ನಮ್ಮ ಜನರಲ್ ಹೆಗ್ಡೆ ಅವರು ವಕೀಲರಿದ್ದರು. ಅವರು ಹೇಳ್ತಿದ್ರು, ನೋಡಿ ನೀವೆಲ್ಲ ಭಾಳ ಖರ್ಚು ಮಾಡಬೇಡಿ, ಖರ್ಚು ಉಳಿಸಿ, ದಾನ ಮಾಡಬೇಡಿ, ದಾನ ಖರ್ಚು ಉಳಿಸಿ, ಯಾಕಂದರೆ ಅದರಿಂದ ನಿಮಗೆ ಮುಂದೆ ಬೇಕಾದಂಥ ಸಂಪತ್ತು ಸಂಗ್ರಹ ಕಷ್ಟ ಆದೀತು ಅಂತೇಳಿ. ಅದೇ ರೀತಿಯಲ್ಲಿ ಅನೇಕ ಮಂದಿ ನನಗೆ ಹೇಳ್ತಿದ್ರು, ಏನಂದರೆ ಈಗ ನನ್ನ ಬ್ಯಾಂಕ್ ಮ್ಯಾನೇಜರ್ ಒಬ್ಬರು ಇದ್ದರು, ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರ್ ನಮ್ಮ ಆತ್ಮೀಯರು ಇದ್ದರು ಬೆಳ್ತಂಗಡಿ. ಅವರು ಹೇಳ್ತಿದ್ರು, ಈ ರೀತಿ ಚೆಕ್ ಬರೀತೀರಲ್ಲ, ಆ ಕಾಲದಲ್ಲಿ 25,000 ರೂಪಾಯಿ ಚೆಕ್ ಬರೀತಿರಲ್ಲ, 10,000 ರೂಪಾಯಿ ಚೆಕ್ ಈ ಥರ ಯಾಕೆ ನೀವು ಚೆಕ್ ಬರೀತೀರ, ನಮ್ಮ ಬ್ಯಾಂಕಿನ ಅಕೌಂಟೆಲ್ಲ ಖಾಲಿ ಆಗ್ತಾ ಇದೆ, ನಾನು ಡೆಪಾಸಿಟ್ಗಾಗಿ ಅಲ್ದಾಡಬೇಕಾಗತ್ತೆ, ನೀವು ಖರ್ಚು ಮಾಡಬೇಡಿ ಅಂತ ಹೇಳ್ತಿದ್ರು. ಆಗ ನಾನು ಹೇಳ್ತಿದ್ದೆ, ನಾನು ಶಾಶ್ವತ ಅಲ್ಲ, ನಾನು ಯಾವಾಗಲೂ ಇಲ್ಲಿ ತಾತ್ಕಾಲಿಕವಾಗಿ ಈ ಭೂಮಿಯಲ್ಲಿ ಇರ್ತಕ್ಕಂಥ ಒಂದು. ಎರಡನೇದು, ನಾನು ಇಲ್ಲಿ ಧರ್ಮಸ್ಥಳದಲ್ಲಿ ಹೆಗ್ಡೆಯವರಾಗಿದ್ದಕ್ಕೆ ಏನಾದರೂ ಒಂದು ಸಾಕ್ಷಿ ಬೇಕು, ಏನಾದರೂ ಪುರಾವೆ ಬೇಕು, ಹೆಗ್ಡೆಯವರು ಒಬ್ಬರು ಇದ್ದರು ಅಂತ. ಹಾಗಾದರೆ ಅದಕ್ಕೆ ಏನು ಮಾಡಬೇಕು ಅಂದರೆ ಅನೇಕ ರೀತಿಯ ತರಾವಾರಿ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಬೇಕು. ಹಾಗಾಗಿ ಎಷ್ಟು ಸಾಧ್ಯತೆ ಅಷ್ಟು ನಾನು ವ್ಯಯ ಮಾಡಿ, ಧರ್ಮಸ್ಥಳದ ಸಂಪತ್ತನ್ನು ವ್ಯಯ ಮಾಡಿ ನಾನು ಶಾಶ್ವತವಾಗಿ ದೇವರ ಹೋಟೆಲ್ ಇದ್ದೇನೆ ಅಂತ. ಉಜಿರೆ ಕಾಲೇಜು ಮಾಡುವಾಗ ನಿಜವಾಗಿ ಆಗ 9 ಲಕ್ಷ ರೂಪಾಯಿ, ನೀವು ಹೇಳಿದ್ರೆ ನಂಬಲಿಕ್ಕಿಲ್ಲ, ಈಗ ಇಡೀ ಕಾಲೇಜಿಗೆ 9 ಲಕ್ಷ ರೂಪಾಯಿ, ಈಗ 10 ಕೋಟಿ ರೂಪಾಯಿ ಆದರೂ ಕೂಡ ಅದ್ರ ಕೆಲಸ ಆಗೋದಿಲ್ಲ. ಸುಮಾರು ಒಂದು 22 ಕೋಟಿ ರೂಪಾಯಿ ಈಗಿನ ಕಟ್ಟಡಕ್ಕೆ ಬೇಕಾ, ಕೇವಲ 9 ಲಕ್ಷ ರೂಪಾಯಿ ಆಗಿತ್ತು. ನಾನು ಭಾಳ ಮುದುಕನಲ್ಲ, ಭಾಳ ಸಣ್ಣ ವಯಸ್ಸು ಅಲ್ಲ, ಮಧ್ಯಮ ವಯಸ್ಸು, 75 ವಯಸ್ಸು ಆಗಿದೆ ನನಗೆ. ಆಗ ಸಿಮೆಂಟಿಗೆ ಬರೀ 80 ರೂಪಾಯಿ ಇತ್ತು, ಕಬ್ಬಿಣಕ್ಕೆ 750 ರೂಪಾಯಿ, 800 ರೂಪಾಯಿ ಇತ್ತು. ಈಗ ಎಷ್ಟು ಸಾವಿರ ರೂಪಾಯಿ ಇದೆ ನಿಮಗೆ ಹರ್ಷಿನಿ ಕೇಳಿದರೆ ಗೊತ್ತಾಗುತ್ತೆ. ಕಬ್ಬಿಣಕ್ಕೆ ಆಗ ಭಾಳ ಕಡಿಮೆ 700 ರೂಪಾಯಿ ಇತ್ತು. 20 ರೂಪಾಯಿ ಜಾಸ್ತಿ ಆಯಿತು ಅಂತೇಳಿ ನಾವು ಕೆಲವಾರು 10-20 ಟನ್ ಸ್ಟಾಕ್ ಮಾಡಿದೆ. ಯಾಕಂದರೆ 20 ರೂಪಾಯಿ ಹಾಗೆ 20 ಟನ್ನಿಗೆ ಅಂತಂದರೆ 2,000 ರೂಪಾಯಿ ಕಡಿಮೆ ಉಳೀತದೆ ಅಂತ. ಆ ರೀತಿಯಲ್ಲಿ ಬೆಲೆ ಮೌಲ್ಯ ಇದ್ದಾಗ ಹೇಳ್ತಿದ್ರು, ಇಲ್ಲಿ ಖರ್ಚು ಮಾಡಬೇಡಿ, ಖರ್ಚು ಮಾಡಬೇಡಿ ಅಂತ. ನಾನು ಹೇಳ್ತಿದ್ದೆ, ನನ್ನ ಶಾಶ್ವತವಾಗಿ ಉಳಿಯುವಂಥದ್ದು ಕಾಲೇಜು. ನಮ್ಮ ತಂದೆಯವರು ಭಾಳ ಪ್ರೀತಿಯಿಂದ ಕಾಲೇಜು ಮಾಡಿದ್ರು. ಯಾಕಂದರೆ ಉಜಿರೆಯಲ್ಲಿ ಕಾಲೇಜು ಮಾಡ್ತಾರೆ ಅಂತ ಎಲ್ಲ ತಮಾಷೆ ಮಾಡ್ತಿದ್ರು, ಉಜಿರೆಯಲ್ಲಿ ಕಾಲೇಜು ನಡೀತದೆಯಾ ಅಂತ. ಈಗ ಇಂಜಿನಿಯರಿಂಗ್ ಕಾಲೇಜ್ ಆಗಿದೆ, ಇನ್ನೇನು ಕಾಲೇಜ್ ಆಗುತ್ತೆ ಗೊತ್ತಿಲ್ಲ. ಅಂತೂ ಎಲ್ಲ ರೀತಿಯಲ್ಲೂ ಕೂಡ ಉಜಿರೆ ಬೆಳವಣಿಗೆಗೆ ಆಗ ಅವರು ಹೇಳ್ತಾರೆ, ನೀವು ಏನು ಖರ್ಚು ಮಾಡಬೇಡಿ, ಖರ್ಚು ಮಾಡಬೇಡಿ ಅಂತ. ನನಗೆ ಬೋಧನೆ ಮಾಡಿದವರು ಎಲ್ಲರೂ ಕೂಡ ದಾನ ಮಾಡಿ ಅಂತ ಹೇಳಲಿಲ್ಲ, ಖರ್ಚು ಕಡಿಮೆ ಮಾಡಿ ಅಂತ ಹೇಳಿದವರು. ಆದರೆ ನಾವು ಯಾವತ್ತೂ ಕೂಡ ಯೋಚನೆ ಮಾಡದೆ, ಚಿಂತೆ ಮಾಡದೆ ದಾನ ಧರ್ಮ ಪರೋಪಕಾರ ಮತ್ತು ಕಾರ್ಯಕ್ರಮವನ್ನು ಹಾಕಿದೆವು. ಗ್ರಾಮೀಣಾಭಿವೃದ್ಧಿ ಯೋಜನೆ ಹಾಕುವಾಗಲೂ ಕೂಡ ನಮಗೆ ಹೇಳಿದರು, ಬೇಡ, ನಿಮಗೆ ಗೊತ್ತಿಲ್ಲ, ಈ ಬಡವರನ್ನೆಲ್ಲ ನೀವು ಸಶಕ್ತರನ್ನಾಗಿ ಮಾಡಿದರೆ ಅಲ್ಲಿ ನಿಮ್ಮ ಮೇಲೆ ಅವರು ತಿರುಗಿ ಬೀಳಬಹುದು ಅಂತ. ನಾನು ಹೇಳ್ತಿದ್ದೆ, ಅವರು ಯಾವತ್ತು ನನ್ನನ್ನು ಪ್ರಶ್ನಿಸ್ತಾರೋ ಅವತ್ತು ನಾನು ಧನ್ಯ ಇದ್ದೇನೆ ಅಂತ. ನನಗೆ ಏನು ಬೇಸರವಿಲ್ಲ. ನಮ್ಮನ್ನು ಪ್ರಶ್ನಿಸಬೇಕು. ಹೇಗೆ ಪ್ರಶ್ನಿಸಬೇಕು ಅಂದರೆ ನ್ಯಾಯವಾದ ರೀತಿಯಲ್ಲಿ ಪ್ರಶ್ನಿಸಬೇಕು. ಇದು ಯಾಕೆ ಮಾಡಿ ಈಗ ಏನು ಅಪವಾದಗಳು ಬರ್ತದೆ, ಈ ರೀತಿ ಪ್ರಶ್ನೆ ಮಾಡೋದಲ್ಲ, ನ್ಯಾಯವಾದ ರೀತಿಯಲ್ಲಿ ಪ್ರಶ್ನಿಸಿದ್ರೆ ನನಗೆ ಆಗ ಸಂತೋಷ. ಅವ್ರಿಗೆ ಆ ಶಕ್ತಿ ಬರಬೇಕು, ಪ್ರಶ್ನಿಸುವಂಥ ಶಕ್ತಿ ಬರಬೇಕು, ಮಾಹಿತಿ ಸಿಗಬೇಕು, ಜ್ಞಾನ ಸಿಗಬೇಕು ಅಂತ ಹೇಳ್ತಿದ್ದೆ. ಹಾಗಾಗಿ ನಮ್ಮ ಬೆಳ್ತಂಗಡಿ ತಾಲೂಕಿನ ಪರಿವರ್ತನೆ ನಾವು ಕಂಡಿದ್ದೇವೆ. ನಮ್ಮ ಮನೆ ಮನೆಯಲ್ಲಿ ಆದಂಥ ಪರಿವರ್ತನೆಯನ್ನು ನಾವು ಕಂಡಿದ್ದೇವೆ. ಎಷ್ಟು ಪರಿವರ್ತನೆ ಆಗಿದೆ. ಮಕ್ಕಳೆಲ್ಲ ಶಿಕ್ಷಣ ಬಂದಿದ್ದಾರೆ. ಮೊದಲು ಉದ್ಯೋಗಕ್ಕಾಗಿ ಅಲೆದಾಡ್ತಾ ಇದ್ದವರು ಇವಾಗ ಉದ್ಯೋಗ ಕೊಡುವ ಹಂತಕ್ಕೆ ಬಂದಿದ್ದಾರೆ. ಎಷ್ಟೋ ಮಂದಿ ನಮ್ಮ ಉಜಿರೆಯಲ್ಲಿ ಕಲಿತ ವಿದ್ಯಾರ್ಥಿಗಳೆಲ್ಲರೂ ದೊಡ್ಡ ದೊಡ್ಡ ಸ್ಥಾನಮಾನದಲ್ಲಿದ್ದಾರೆ. ಅವರಾಗ ಹೇಳ್ತಿದ್ರು, ಇವರಿಗೆ ಉದ್ಯೋಗ ಯಾರು ಕೊಡೋದು ಅಂತ. ಉದ್ಯೋಗ ಕೊಡುವುದಲ್ಲ, ಉದ್ಯೋಗವನ್ನು ಕೊಡುವಂಥ ಶಕ್ತಿಯನ್ನು ದೇವರಿಗೆ ಅವರಿಗೆ ಕೊಟ್ಟಿದ್ದಾನೆ. ಅದರಿಂದ ಇವತ್ತು ನಮಗೆ ಬಹಳ ಧನ್ಯತೆ ಇದೆ. ಏನು ಧನ್ಯತೆ ಇದೆ ಅಂತಂದರೆ, ಇಂತಹ ಪರಿವರ್ತನೆ ನಮ್ಮ ಹಳ್ಳಿಯಲ್ಲಿ ಆಯ್ತಲ್ಲ, ನಮ್ಮ ಜಿಲ್ಲೆಯಲ್ಲಿ ಆಯ್ತಲ್ಲ, ನಮ್ಮ ತಾಲೂಕಿನಲ್ಲಿ ಆಯ್ತಲ್ಲ ಅಂತ ಸಂತೋಷ ಪಡ್ತಾರೆ. ಇವತ್ತು ನಮ್ಮ ಇಡೀ ರಾಜ್ಯದಲ್ಲಿ ಸಶಕ್ತೀಕರಣ ಆಗಿದೆ. ನಮ್ಮ ಯೋಜನೆಯಿಂದ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಜ್ಞಾನ ಆಗಿದೆ, ಮಾಹಿತಿ ದೊರಕಿದೆ, ಪರಿವರ್ತನೆ ಆಗಿದೆ. ನಾವು ಈ ಬಾರಿ ನನ್ನನ್ನು ದೇವರು ಡೆಲ್ಲಿಗೆ ಹೋಗು, ರಾಜ್ಯಸಭಾ ಸದಸ್ಯರಾಗು ಅಂತ ಹೇಳಿದರು. ನಾನು ನಿಜವಾಗಿ ಯಾಕಾದೆ ನನಗೂ ಗೊತ್ತಿಲ್ಲ, ನನಗೂ ಇನ್ನು ಆಸಕ್ತಿ ಇರಲಿಲ್ಲ. ಆದರೆ ಮಾನ್ಯ ಪ್ರಧಾನಿಗಳು ಹೇಳಿದ ಮಾತು ಕೇಳಿದ ಮೇಲೆ ನನಗೆ ಅದನ್ನು ತಿರಸ್ಕರಿಸಲು ಆಗಲಿಲ್ಲ. ಆಮೇಲೆ ಈಗ ಬಂದಂಥ 2.5 ಕೋಟಿ ರೂಪಾಯಿ, ಮೊದಲನೇ ಕಂತಿನಲ್ಲಿ ಬಂದಂಥ 2.5 ಕೋಟಿ ರೂಪಾಯಿಯನ್ನು ಪೂರ್ತಿಯಾಗಿ ಬೀದರ್ ಜಿಲ್ಲೆಯ ಹಾಲು ಉತ್ಪಾದನೆಗೆ ಕೊಟ್ಟಿದ್ದಾನೆ. 18,000 ಲೀಟರ್ ಇದ್ದದ್ದು ದಿವಸಕ್ಕೆ, ತಿಂಗಳಿಗಲ್ಲ, ಒಂದು ದಿವಸಕ್ಕೆ 18,000 ಲೀಟರ್ ಇದ್ದಂಥ ಹಾಲು ಇವತ್ತು 48,000 ಲೀಟ್ರಿಗೆ ಬಂದು ತಲುಪಿದೆ. ಇನ್ನೊಂದು 3 ತಿಂಗಳೊಳಗೆ 1 ಲಕ್ಷ ಲೀಟರ್ ದಿವಸಕ್ಕೆ ಹಾಲು ಉತ್ಪಾದನೆ ಆಗುತ್ತೆ. ಅಷ್ಟು ಆದಾಯ ಆ ಕುಟುಂಬಗಳಿಗೆ ದೊರೀತದೆ. ಇವೆಲ್ಲ ಅವಕಾಶಗಳನ್ನು ನಾನು ಯಾಕೆ ಹೇಳ್ತಿದ್ದೆ ನಿಮ್ಮ ಮುಂದೆ ಅಂತಂದರೆ, ಯಾವ ಅವಕಾಶ ದೇವರು ಕೊಟ್ಟರೂ ನಾನು ಅದನ್ನು ಬಿಡಲಿಲ್ಲ. ನಾನು ಹೇಳಲಿಲ್ಲ ಇದು ನಮ್ಮದಲ್ಲ, ನಮಗೆ ಸಂಬಂಧಪಟ್ಟದಲ್ಲ ಅಂತ. ನಾವು ಎಲ್ಲರೂ ಕೇಳ್ತಾರೆ ರಸ್ತೆಗೆ ಕೊಡಿ, ನಮ್ಮ ಬೇರೆ ಬೇರೆ ಜಿಲ್ಲೆಗಳಿಂದ ಜನರು ಇಲ್ಲಿ ಇದ್ದಾರೆ, ಬೇರೆ ಬೇರೆ ಜಿಲ್ಲೆಗಳಿಂದ ನಾವು ರಾಜ್ಯದ ದೇಶದ ಪ್ರತಿಯೊಂದು ಜಿಲ್ಲೆಯಿಂದ ಬೆಳಿಗ್ಗೆ ರಸ್ತೆಗೆ ಕೊಡಿ, ನಮ್ಮ ಕಟ್ಟಡಗಳಿಗೆ ಕೊಡಿ, ನಮ್ಮ ಇದಕ್ಕೆ. ನಾನು ಹೇಳಿದೆ ಎಲ್ಲ ಹರಿಹಂಚಾಗಿ ಹೋದರೆ ಈ ದುಡ್ಡು 5 ನಿಮಿಷದಲ್ಲಿ ಖರ್ಚು ಮಾಡ್ಬೋದು. ಆದರೆ ಶಾಶ್ವತವಾಗಿ ಕಣ್ಣಿಗೆ ಕಾಣುವ ಹಾಗೆ ಪರಿವರ್ತನೆ ಆಗಬೇಕಾಗಿದ್ದರೆ ಅದು ಆಗಬೇಕು ಅಂಥೇಳಿ ಹಾಲು ಉತ್ಪಾದಕರ ಸಂಘಗಳಿಗೆ ಅಂತಲೇ ನಾವು ಬೀದರ್ ಕೊಟ್ಟದ್ದು. ಇವತ್ತು ಸ್ಪಷ್ಟವಾಗಿ ಬೀದರ್ನಲ್ಲಿ ಹಾಲು ಕ್ಷೀರ ಕ್ರಾಂತಿ ಆಗಿದೆ. ಪ್ರತಿ ಮನೆಯಲ್ಲಿ ಕೂಡ ಇವತ್ತು ಹಣ ಸಂಪಾದನೆ ಸಂಪತ್ತು ಬಂದಿದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಹೀಗೆ ಪರಿವರ್ತನೆಗೆ ಸಾವಿರ ದಾರಿಗಳಿದೆ.
ಮೊದಲು ನಮ್ಮ ಹೃದಯ ಪರಿವರ್ತನೆ ಆಗಬೇಕು. ಹೃದಯ ಪರಿವರ್ತನೆ ಆಗದೆ ಬೇರೆ ಯಾವ ಪರಿವರ್ತನೆ ಸಾಧ್ಯ ಇಲ್ಲ. ನಾವು ಮಧ್ಯವರ್ಜನ ಶಿಬಿರ ಥರ ಮಾಡುವ ಪರಿವರ್ತನೆ ಯಾಕೆಂದರೆ ಸೋರಿ ಹೋಗಬಾರದು ಅಂತ ಹೇಳಿ. ಒಂದು ಕಥೆ ಇದೆ. ಒಂದು ಸಲ ದೃಢವಾದ ಭಕ್ತಿ ಯಾರಲ್ಲಿ ಇದೆ ಅಂತ ಕೇಳುವಾಗ ನಾರದ ಹೇಳ್ತಾನಂತೆ, ನನ್ನಷ್ಟು ದೊಡ್ಡ ಭಕ್ತರು ಯಾರಿಲ್ಲ ಈ ಪ್ರಪಂಚದಲ್ಲಿ, ನಾನೇ ಬಹಳ ದೊಡ್ಡ ಭಕ್ತ ಅಂತ ನೀನು ಒಪ್ಕೊಳ್ಬೇಕು ಅಂತ ದೇವರಿಗೆ ಹೇಳ್ತಾನಂತೆ. ಆಗ ದೇವರು ಹೇಳ್ತಾರೆ, ನನಗೆ ಒಂದು ಪರೀಕ್ಷೆ ಕೊಡ್ತಾನೆ, ನೀನು ಪರೀಕ್ಷೆಯಲ್ಲಿ ಪಾಸ್ ಆದರೆ ನೀನೇ ನನ್ನ ಭಕ್ತರಲ್ಲಿ ಶ್ರೇಷ್ಠ ಅಂತ ನಾನು ಒಪ್ಕೊಳ್ತೇನೆ ಅಂತ. ಸರಿ, ಏನದು? ಒಂದು ಪಾತ್ರೆಯಲ್ಲಿ ತುಪ್ಪ ಹಾಕಿ ಕೊಟ್ರಂತೆ ದೇವರು. ಇದನ್ನು ಹಿಡ್ಕೊಂಡು ಪ್ರಪಂಚಕ್ಕೆ ಒಂದು ಸುತ್ತಿ ಬಾ, ಬಂದರೆ ನೀನು ಬಂದು ಒಂದು ತೊಟ್ಟು ಕೂಡ ಹನಿ ಆ ಒಂದು ಪಾತ್ರೆ ತುಪ್ಪ ಜಾರದೆ ಇದ್ದರೆ ನೀನೇ ಶ್ರೇಷ್ಠ ಭಕ್ತ ಅಂತ ಒಪ್ಪಿಕೊಳ್ತೇನೆ ಅಂತ. ಇವನು ಪಾತ್ರೆ ಹಿಡ್ಕೊಂಡು ಪ್ರಪಂಚ ಸುತ್ತ ಬಂದು ಎದ್ದಿಟ್ಟು, ಸ್ವಾಮಿ ಒಂದು ಹನಿ ಕೂಡ ತುಪ್ಪ ಕೆಳಗೆ ಬಿಡಲಿ, ಈಗ ಒಪ್ಕೊಳ್ಳಿ, ನಾನೇ ಶ್ರೇಷ್ಠ ಭಕ್ತ ಅಂತ ಒಪ್ಕೊಳ್ಳಿ ಅಂತ ಹೇಳಿದ್ ನಾನು. ಆವಾಗ ದೇವರು ಕೇಳಿದ, ಅದು ಸರಿ, ನೀನು ಎಷ್ಟು ಸಲ ನನ್ನ ಹೆಸರು ಹೇಳಿದ್ದೀನಿ, ನಿಮ್ಮ ಹೆಸರು ಹೇಳಿದ್ರೆ ತುಪ್ಪ ಕೆಳಗೆ ಬೀಳ್ತಿತ್ತು ಅಂತ. ನಾನು ನಾರಾಯಣ ನಾರಾಯಣ ಅಂತ ಹೇಳಿ ದಿವಸ ಜಪ ಮಾಡ್ತಾ ಹೋಗ್ತಾ ಇದ್ರೆ ಈ ಪಾತ್ರೆ ಅಲ್ಲಾಡ್ತಿತ್ತು, ಕೆಳಗೆ ಬೀಳ್ತಿತ್ತು. ಹಾಗಾಗಿ ನನ್ನ ಏಕಾಗ್ರತೆ ಪೂರ್ತಿ ಪಾತ್ರೆ ತುಪ್ಪಕ್ಕಿತ್ತು, ಕೆಳಗೆ ಬೀಳಬಾರ್ದು ನನ್ನ ಜಾಗ್ರತೆ ಮಾಡ್ತಾ ಇದ್ದೆ. ಹಾಗಾಗಿ ನೋಡಿ ಒಂದು ಈಗ ಒಪ್ಕೊಳ್ಳಿ. ಆಗ ಹೇಳಿದಂತೆ, ನೋಡು ಅದಲ್ಲ, ಭೂಮಿಯಲ್ಲಿ ಒಂದು ಹಳ್ಳಿ ಒಬ್ಬ ರೈತ ಇದ್ದಾನೆ, ಅವನ ಮನೆಗೆ ಹೋಗಿ ನೋಡು, ಅವನ ವಿಷಯ ಕೇಳುವಂತ. ಇವರು ಬರ್ತಾರೆ, ಎಲ್ಲೋ ಇಲ್ಲಿ ನಮ್ಮ ಬೆಳಾರೋ ಅಥವಾ ಕೊಕ್ಕರೋ ಮುಂಡಾಜೆ ಅಂತ ಒಂದು ಹಳ್ಳಿಗೆ ಹೋಗಿ ಒಬ್ಬ ಕೃಷಿಕನ ಮನೆಗೆ ಹೋದಾಗ ಆ ಕೃಷಿಕ ಬೆಳಿಗ್ಗೆ ಎದ್ದು ಅವ ನಾರಾಯಣ ನಾರಾಯಣ ಅಂತೇಳಿ ದೇವರನ್ನ ಸ್ಮರಣೆ ಮಾಡಿ ಹೋಗ್ತಾನೆ. ಮಧ್ಯಾಹ್ನ ಅವನ ಹೆಂಡತಿ ಅಲ್ಲಿಗೆ ಆಹಾರ ತರ್ತಾಳೆ, ಬುತ್ತಿ ತರ್ತಾನೆ. ಇವರು ಆಹಾರ ಸೇವನೆ ಮಾಡುವಾಗ ಓ ಶ್ರೀ ಮಂಜುನಾಥ ಸ್ವಾಮಿ ಶಿವ ಅಂತ ಹೇಳಿ ಆಹಾರ ಸ್ವೀಕಾರ ಮಾಡ್ತಾನೆ. ಮತ್ತೆ ಸಂಜೆ ಹೊತ್ತಿಗೆ ಮನೆಗೆ ಹೋದಾಗ ಕೆಲಸ ದುಡಿತಾನೆ ಗದ್ದೆಯಲ್ಲಿ. ಸಂಜೆ ಹೊತ್ತಿಗೆ ಮನೆಗೆ ಹೋದಾಗ ಮನೆಯಲ್ಲಿ ಪ್ರಾರ್ಥನೆ ಮಾಡ್ತಾನೆ, ದೇವರ ಸ್ಮರಣೆ ಮಾಡ್ತಾನೆ, ದೀಪ ಹಚ್ತಾನೆ, ಸ್ಮರಣೆ ಮಾಡ್ತಾನೆ ಇದನ್ನು. ಅಯ್ಯೋ ದೇವರ, ಇವನು ದಿವಸಕ್ಕೆ 3 ಸಲ ಮಾತ್ರ ಅವನು ದೇವರ ಹೆಸರು ಹೇಳ್ತಾನೆ, ನಾನು ಇಡೀ ದಿವಸ ದೇವರ ಹೆಸರು ಹೇಳ್ತೇನೆ, ದೇವ್ರನ್ನ ಒಪ್ಕೊಳ್ಳಿಲ್ಲ ಅಂತ ಕೇಳ. ಹಾಗೆ ಹೇಳಿದ್ರಂತೆ, ಅವರು ಯಾರು ಕರ್ಮ ಮಾಡಿ ಕರ್ಮದಿಂದ ಫಲವನ್ನು ತಿಂತಾನೆ ಅವನು ಮಾತ್ರ ನನ್ನ ಭಕ್ತ, ಕರ್ಮ ಇಲ್ಲದೆ ಬರೀ ನನ್ನ ಸ್ತುತಿ ಮಾಡುವವನ ಬಗ್ಗೆ ನನಗೆ ಗೌರವ ಇಲ್ಲ ಅಂತ. ಹಾಗಾಗಿ ದೇವರ ಸ್ತುತಿ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಭಜನೆ ಮಾಡಬೇಕು, ನಂಬಿಕೆ ಇಟ್ಕೊಂಡಿರ್ಬೇಕಾದ್ರೆ ಕರ್ಮದಿಂದ ಮುಕ್ತರಾಗಬಾರದು. ಇನ್ನೊಬ್ಬರ ದೋಷವನ್ನೇ ಹುಡುಕುವಂಥದ್ದು ನಮ್ಮ ಪ್ರವೃತ್ತಿ ಆದರೆ ಅದು ಏನಾಗ್ತದೆ, ನಮ್ಮ ಸಮಯ ಪೋಲಾಗ್ತದೆ. ನಾವು ಒಂದು ಒಳ್ಳೆ ಕಾರ್ಯವನ್ನು ಮಾಡಲಿಕ್ಕಾಗೋದಿಲ್ಲ. ನಮಗೆ ಇಡೀ ದಿನ ಇನ್ನೊಬ್ಬರ ದೋಷಗ್ರಹಣ ಶಕ್ತಿ ನಮಗೆ ಬರುತ್ತೆ. ದೋಷಗ್ರಹಣ ಶಕ್ತಿ ಅಂತಂದರೆ ಇನ್ನೊಬ್ಬರ ದೋಷವನ್ನೇ ಹೇಳ್ತಾ ಇರೋದು, ಇನ್ನೊಬ್ಬರ ದೋಷವನ್ನೇ ಇಲ್ಲದೇ ಇದ್ರೂ ಕೂಡ ಅದನ್ನು ಹುಡುಕುವಂಥ ಹುಡುಕಿ ಆ ದೋಷ ಅವರದ್ದಿದೆ ಇವರದ್ದಿದೆ, ನಾನು ಎಲ್ಲ ಪ್ರಪಂಚ ಒಳ್ಳೆಯವನು ಅಂತ ಆಗಬೇಕಾದ್ರೆ ಏನಾಗಬೇಕು, ನನಗಿಂತ ಎಲ್ಲರೂ ಕೆಟ್ಟವರಾಗಬೇಕು ಅನ್ನುವಂಥ ಭಾವನೆ ಸರಿಯಲ್ಲ. ಇದು ಬಹಳ ಕೆಟ್ಟ ಅಭ್ಯಾಸ. ಏನಂದರೆ ನಾನು ಒಳ್ಳೆಯವನು, ನಾನು ಒಳ್ಳೆಯವನಾಗಬೇಕು, ಎಲ್ಲರೂ ಇತರರು ಕೆಟ್ಟವರಾಗಬೇಕಾಗಿದ್ದರೆ ಎಲ್ಲರ ಮನಸ್ಸಲ್ಲಿ ದೇವರು. ನಾವು ಭಾರತೀಯ ನಮಸ್ಕಾರ ಮಾಡ್ತೇವೆ, ಉದ್ದೇಶ ಏನು? ನಿನ್ನಲ್ಲಿರುವಂಥ ಆತ್ಮಕ್ಕೆ ನಾನು ಕೈ ಮುಗಿತೇನೆ, ನಿನ್ನಲ್ಲಿರುವಂಥ ಒಳ್ಳೆತನಕ್ಕೆ ನಾನು ಕೈ ಮುಗಿತೇನೆ, ನಿನ್ನಲ್ಲಿರುವಂಥ ತೇಜಸ್ಸಿಗೆ ನಾನು ಕೈ ಮುಗಿತೇನೆ, ನಿನ್ನಲ್ಲಿರುವಂಥ ದೈವತ್ವಕ್ಕೆ ನಾನು ಕೈ ಮುಗಿತೇನೆ ಅಂತ ಹೇಳದೆ ನಾವೆಲ್ಲರೂ ಕೈ ಮುಗಿಯುವಾಗ ನನಗಿಂತ ಅವನು ಕೀಳು ಅಂತ ಕಾಣೋದಿಲ್ಲ. ಅದಕ್ಕೆ ಹೇಳ್ತಾರೆ ಶಂಕರಾಚಾರ್ಯರು ಒಮ್ಮೆ ಹೋಗುವಾಗ ರಸ್ತೆಯಲ್ಲಿ ಯಾರೋ ದೇವರ ಚಿತ್ರವನ್ನು ಬರೆದಿದ್ದಂತೆ, ಇವರಲ್ಲೇ ಬಗ್ಗಿ ಅಡ್ಡ ಬಿದ್ದರಂತೆ. ಆಗ ಕೇಳಿದ್ದಾರೆ, ಏನಿದು ನಿಮಗೆ ಅಂತ. ಆಗ ದೇವರು ಅವರು ಶಂಕರಾಚಾರ್ಯ ಹೇಳ್ತಾರಂತೆ, ಇಲ್ಲಿ ಭಗವಂತನ ಯಾರೋ ಒಬ್ಬ ರಸ್ತೆಯಲ್ಲಿ ಬರೆದಿದ್ದಾನೆ, ಅಲ್ಲಿ ನನಗೆ ಭಗವಂತ ಕಂಡೆನ ವಿನಃ ಚಿತ್ರ ಕಾಣಲಿಲ್ಲ. ಯಾವ ಬರ್ತಾನೋ, ಚಾಕಿನಲ್ಲಿ ಬರೆದಿದ್ದಾನೋ ಅಥವಾ ಅಕ್ಕಿ ಹುಡಿಯಲ್ಲಿ ಬರೆದಾನೋ ಯಾವುದೋ ನನಗೆ ಅವನು ದೇವರಲ್ಲಿ ಇದ್ದಾನೆ, ದೇವರ ಕಂಡಲ್ಲಿ ನಾನು ನಮಸ್ಕಾರ ಮಾಡ್ತೇನೆ, ನಮಸ್ಕಾರ ಮಾಡ್ತೇನೆ. ಹೀಗೆ ಭಗವಂತನ ದರ್ಶನ ಆಗಬೇಕು, ನಮಗೆ ಎಲ್ಲರಲ್ಲಿಯೂ ಒಳ್ಳೆಯತನವನ್ನು ಕಾಣಬೇಕು, ಎಲ್ಲರಲ್ಲಿದ್ದ ಒಳ್ಳೆತನ ನಮ್ಮಲ್ಲಿ ಸ್ವೀಕಾರ ಆಗಬೇಕು. ಒಳ್ಳೆಯತನಕ್ಕೆ ಯಾರೂ ಕಡಿಮೆಯವರಲ್ಲ, ಯಾರೂ ಕಮ್ಮಿಯವರಲ್ಲ. ಅವರಲ್ಲಿ ದೋಷಗಳಿದ್ರೆ ಬಿಟ್ಬಿಡಿ, ಅವರ ಅನುಭವಿಸಿ, ದೋಷಗಳಿದ್ರೆ ಅವರ ದೋಷಗಳನ್ನು ಅವರು ಅನುಭವಿಸಿ. ಆದರೆ ಒಳ್ಳೆಯದನ್ನು ಹೇಳ್ತಾ ಹೋಗಬೇಕು, ಒಳ್ಳೆಯ ಗ್ರಹಣ ಶಕ್ತಿ ನಮ್ಮಲ್ಲಿ ಬರಬೇಕು, ಒಳ್ಳೆಯ ಚಿಂತನೆಗಳು ಬರಬೇಕು, ಒಳ್ಳೆಯ ವಿಚಾರಗಳು ಬರಬೇಕು. ಹೀಗೆ ಬಂದಾಗ ವ್ಯಕ್ತಿತ್ವ ಪೂರ್ಣ ಆಗುತ್ತೆ ಅಂತ ಹೇಳ್ತಾ ಇವತ್ತು ಅನೇಕ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. ಭಗವಂತ ಎಷ್ಟು ಅವಕಾಶ ಕೊಡೋದು ಎಲ್ಲವನ್ನೂ ಉಪಯೋಗಿಸ್ತಾನೆ. ಯಾವುದನ್ನು ಮಾಡಬೇಡಿ ಅಂತ ಹೇಳಿದ್ರೆ ಅದೆಲ್ಲ ಮಾಡಿದ್ದಾನೆ. ಗ್ರಾಮೀಣಾಭಿವೃದ್ಧಿ ಯಾಕೆ ಮಾಡ್ತೀರಿ ಅಂದರೆ ಅದನ್ನು ಮಾಡಿದ್ದಾನೆ. ನಮ್ಮ ಶಿಕ್ಷಣಕ್ಕೆ ಯಾಕೆ ಇಷ್ಟು ಪ್ರಾಶಸ್ತ್ಯ ಅದನ್ನು ಮಾಡಿದ್ದಾನೆ. ಪ್ರಕೃತಿ ಚಿಕಿತ್ಸೆ ಯಾರು ಮಾಡಬೇಡಿ, ಯಾರು ಪ್ರಕೃತಿ ಚಿಕಿತ್ಸೆಗೆ ಯಾರು ಬರ್ತಾರೆ ಅಂದರೆ ಇವತ್ತು 3 ಆಸ್ಪತ್ರೆ ಆಗಿದೆ ಪ್ರಕೃತಿ ಚಿಕಿತ್ಸೆ. ಆಯುರ್ವೇದ ಎಲ್ಲ ಬಿಟ್ಟು ನೀವು ಆಯುರ್ವೇದ ಯಾಕೆ ಮಾಡ್ತೀರಿ? 2 1 ಅಲೋಪತಿ ಕಾಲೇಜ್ ಮಾಡಿದರೆ ಸಾಕು, ನಿಮಗೆ ಸಾಕಷ್ಟು ಸಂಪತ್ತು ಬರುತ್ತೆ, ಸಾಕಷ್ಟು ನಿಮಗೆ ಸೇವೆ ಮಾಡಲಿಕ್ಕೆ ಅದರಿಂದ ಬೇರೆ ಏನು ಮಾಡಿ ನೀವು ಹೆಚ್ಚು ಅಲೋಪತಿ ಕಾಲೇಜುಗಳನ್ನೇ ಮಾಡಿದ್ದೀರಿ. ನಾನು 3 ಆಯುರ್ವೇದ ಕಾಲೇಜುಗಳನ್ನು ಮಾಡಿದೆ, 3 ಆಯುರ್ವೇದ ಆಸ್ಪತ್ರೆಗಳನ್ನು ಮಾಡಿದೆ. ಆ ನ್ಯಾಚುರೋಪತಿ ನನಗೆ ಸಂಪತ್ತಿಗಿಂತ ಹೆಚ್ಚು ಸತ್ಕಾರ್ಯಕ್ಕೆ ನಾನು ಬೆಲೆ ಕೊಡ್ತೇನೆ, ಸಂಪತ್ತಿಗಲ್ಲ, ಸತ್ಕಾರ್ಯ. ಸತ್ಕಾರ್ಯದಿಂದ ಸಂಪತ್ತು ಬಂದರೆ ನನ್ನ ತಪ್ಪಲ್ಲ, ಅದು ಸ್ವಾಭಾವಿಕವಾಗಿ ಬರುವಂಥದ್ದು. ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಅವರಲ್ಲಿ ಹೆಚ್ಚು ಸಂಪತ್ತು ಬಂದರೆ, ಅವರಿಗೆ ಹೆಚ್ಚು ಮಿಗುತ್ತಾ ಇದ್ದರೆ ಅದನ್ನು ಅವರು ಮತ್ತೆ ಗ್ರಾಮೀಣಾಭಿವೃದ್ಧಿಗೆ ಕೊಡಿ ಅಂತ ಹೇಳ್ತೇನೆ. ನಾನು ಕ್ಷೇತ್ರದಿಂದ ನಾನು ಓಡಾಡುವಂಥದ್ದು ನನ್ನ ಕ್ಷೇತ್ರದ ವಾಹನದಲ್ಲಿ, ಹಾಗಾಗಿ ಅದಕ್ಕೆ ಬೀಳೋದು ಡೀಸೆಲ್ ಆಗಲಿ ಪೆಟ್ರೋಲ್ ಆಗಲಿ ಕ್ಷೇತ್ರದ ವತಿಯಿಂದಲೇ ಬೀಳ್ತಲ್ಲದೆ ಬೇರೆ ಯಾವುದೇ ಸಂಸ್ಥೆ ಬೀಳೋದಿಲ್ಲ. ಎಲ್ಲ ಸಂಸ್ಥೆಯಲ್ಲಿ ನಾವು ಹೆಚ್ಚು ಹೆಚ್ಚು ಅವರಿಗೆ ಸಹಾಯ ಸಂಬಳ ಅಥವಾ ಬೋನಸ್ ಕೊಟ್ಟರೆ, ನಾವು ಕೊರೋನಾ ಸಮಯದಲ್ಲಿ ಎಲ್ಲ ಕಡೆ ಸಂಬಳ ಕೊಟ್ಟಿದ್ದೇವೆ. ಯಾಕೆಂತಂದರೆ ನನ್ನ ಯಜಮಾನ ಖರ್ಚು ಇಲ್ಲ ಅಂತ. ನಾನು ಓಡಾಡುವಾಗ ಅವರ ಖರ್ಚಿಗೆ ಹಾಕಲಿಲ್ಲ, ಅವರ ಪೆಟ್ರೋಲ್ ಹಾಕಲಿಲ್ಲ, ಡೀಸೆಲ್ ಹಾಕಲಿಲ್ಲ. ಹಾಗಾಗಿ ನನ್ನ ಭಾವ ಧಾರವಾಡದಲ್ಲಿ ಡಾಕ್ಟರ್ ನಿರಂಜನ್ ಅವರು ಕಡೆಗೆ ನಮ್ಮ ಡೀಸೆಲ್ ಆದರೂ ನಮ್ಮ ಪಂಪ್ನಲ್ಲಿ ಹಾಕೊಳ್ಳಿ, ಮೆಡಿಕಲ್ ಕಾಲೇಜ್ ಪಂಪ್ನಲ್ಲಿ ಹಾಕೊಳ್ಳಿ ಅಂತ ಹೇಳಿ, ನಾನು ಬೇಡ ಬೇರೆ ಕಡೆ ಹಾಕಿಲ್ಲ, ಇಲ್ಲ ಅದೆಲ್ಲ ನಿಮ್ಮ ಧರ್ಮಸ್ಥಳಕ್ಕೆ ಬರುವಾಗ ನೀವು ಹಾಕೊಂಡು ಬರ್ತೀವಿ, ಹೋಗುವಾಗ ಡೀಸೆಲ್ ನಮ್ಮ ಮೆಡಿಕಲ್ ಕಾಲೇಜಿನ ಪಂಪಿನಿಂದಲೇ ಹಾಕಬೇಕು ಅಂತ ಅವ್ರು ಹೇಳ್ತಾರೆ. ಅಂದರೆ ತಾತ್ಪರ್ಯ ಏನು ಅಂತಂದರೆ, ಸತ್ಕಾರ್ಯಗಳಿಗೆ ಸಾವಿರ ದಾರಿ ಇದೆ, ದುಷ್ಕಾರ್ಯಗಳಿಗೆ ಕಷ್ಟಪಟ್ಟು ಹುಡುಕಿ ಹುಡುಕಿ ಕಜ್ಜನ್ನು ಕೆತ್ತಿದಾಗೆ ಕೆದಕಿ ಕೆದಕಿ ಅದನ್ನು ಹುಡುಕಬೇಕಾಗುತ್ತೆ. ಆದರೆ ಸತ್ಕಾರ್ಯಗಳಿಗೆ ಸಾವಿರ ದಾರಿ ಇದೆ, ಸತ್ಕಾರ್ಯ 100 ದಾರಿ ಇದೆ. ಹಾಗಾಗಿ ನೀವೆಲ್ಲ ನನ್ನ ಜೊತೆಗಿದ್ದೀರಿ. ಯಾಕೆ ಇದ್ದೀರಿ ಅಂದರೆ ಸತ್ಕಾರ್ಯಕ್ಕೆ ನಿಮಗೆ ಅವಕಾಶ ಇದೆ.
ನಿನ್ನೆ ಸ್ವಾಮೀಜಿಯವರು ಹೇಳ್ತಿದ್ರು, 10 ವಿಷಯಗಳಲ್ಲಿ ಒಂದು ವಿಷಯ ನೀವು ಆಯ್ಕೆ ಮಾಡ್ಕೊಳ್ಳಿ ಸಾಕು. ನಮ್ಮಲ್ಲಿ 10 ವಿಷಯ ಇದೆ ಧರ್ಮಸ್ಥಳದಲ್ಲಿ, 100 ವಿಷಯ ಇದೆ. ಯಾವ ವಿಷಯ ಧರ್ಮಸ್ಥಳದಲ್ಲಿ ಇಲ್ಲ ಅಂತ ಕೇಳಿ. ಯಾವ ಧರ್ಮ ಧರ್ಮಸ್ಥಳದಲ್ಲಿ ಇಲ್ಲ, ಯಾವ ಕಾರ್ಯಕ್ರಮ ಧರ್ಮಸ್ಥಳ ಅನುಷ್ಠಾನ ಆಗಲಿಲ್ಲ ಅಂತ. ಭಜನೆ ಇದೆ, ಯೋಗ ಇದೆ, ಆಮೇಲೆ ನರ್ಸರಿ ಇದೆ, ಗ್ರಾಮೀಣಾಭಿವೃದ್ಧಿ ಇದೆ. ಪ್ರತಿಯೊಂದು ನಿಮ್ಗೆ ಯಾವುದೆಲ್ಲ ಆಸಕ್ತಿ ನಮ್ಮ ಜೊತೆ ಬನ್ನಿ, ನಮ್ಮ ಜೊತೆ ಬಂದು ಸೇವೆ ಮಾಡಿ, ನಮ್ಮ ಜೊತೆ ಕೆಲಸ ಮಾಡಿ. ಈ ರೀತಿಯ ಕೆಲಸ ಮಾಡೋದ್ರಿಂದ ನಿಮಗೆ ಧನ್ಯತೆ ಬರುತ್ತೆ, ಆಯುಷ್ಯ ಸದ್ವಿನಿಯೋಗ ಆಗುತ್ತೆ. ಮುಖ್ಯವಾಗಿ ಆಯುಷ್ಯ ಸದ್ವಿನಿಯೋಗ ಆಗುತ್ತೆ. ನಮಗೆ ಗೊತ್ತಿಲ್ಲದೆ ಸವಿಯುವಂಥದ್ದು ಯಾವುದು ಅಂದರೆ ಆಯುಷ್ ಮಾತ್ರ. ಇವತ್ತಿನ ದಿನ ನಾಳೆ ಬರೋದಿಲ್ಲ. 10 ವರ್ಷ ಆಯ್ತು ಅನ್ನೋದು ಇಲ್ಲಿಗೆ ಬರ್ಲಿಕ್ಕೆ 10 ವರ್ಷ ನಮ್ಗೆ ಗೊತ್ತೇ ಆಗಲಿಲ್ಲ ಬಂದದ್ದು. 10 ವರ್ಷ ನಮ್ಮ ಆಯುಷ್ಯ 10 ವರ್ಷ ಕಡಿಮೆ ಆಗಿದೆ. ಆದರೆ 10 ವರ್ಷ ಅನುಭವದಲ್ಲಿ ನಾವು ಮೇಲೆ ಹೋಗಿದ್ದೇವೆ, ನಮ್ಮ ತ್ಯಾಗದಲ್ಲಿ ನಾವು ಮೇಲೆ ಹೋಗಿದ್ದೇವೆ, ನಮ್ಮ ಶ್ರಮದಲ್ಲಿ ನಾವು ಮೇಲೆ ಹೋಗಿದ್ದೇವೆ, ನಮ್ಮ ಧನ್ಯತೆಯಲ್ಲಿ ನಾವು ಹೆಚ್ಚಿದ್ದೇವೆ. 10 ವರ್ಷದಿಂದ ಈ ಯಾತ್ರೆ ಮಾಡಿ ಮಾಡಿ ನಾವು ಧನ್ಯತೆಯನ್ನು ಹೆಚ್ಚಿಸಿಕೊಂಡಿದ್ದೇವೆ, ಶಕ್ತಿಯನ್ನು ಬೆಳೆಸಿಕೊಂಡಿದ್ದೇವೆ, ಒಗ್ಗಟ್ಟನ್ನು ಬೆಳೆಸಿಕೊಂಡಿದ್ದೇವೆ. ಹಾಗಾಗಿ ಧರ್ಮಸ್ಥಳದಲ್ಲಿ ಇವತ್ತು ಇಷ್ಟು ಸ್ವಾಮಿಯ ಶಕ್ತಿ ಇದ್ದರೆ ನಾನು ಹೇಳ್ತಿದ್ದೆ, ಬಾಹುಬಲಿ ತರುವಾಗ ಎರಡು ರೀತಿಯ ಪ್ರತಿಷ್ಠೆ ಆಗತ್ತೆ ಅಂತ. ಒಂದು ಬಾಹುಬಲಿ ಮೂರ್ತಿಗೆ ಪ್ರತಿಷ್ಠೆ, ಅದನ್ನು ಪುರೋಹಿತರು ಮಾಡ್ತಾರೆ ಮಂತ್ರ ಹೇಳಿ. ಇನ್ನೊಂದು ಮನುಷ್ಯರ ಹೃದಯದಲ್ಲಿ ಆಗ್ತಕ್ಕಂಥ ಪ್ರತಿಷ್ಠೆ. ಇಲ್ಲಿಗೆ ಬರುವಾಗ ಕಾರ್ಕಳದಿಂದ ಧರ್ಮಸ್ಥಳ ಅಲ್ಲಲ್ಲಿ ಪೂಜೆ ನಡೀತಾ ಇತ್ತು, ಅಲ್ಲಲ್ಲಿ ಜನರು ಅದಕ್ಕೆ ಬಾಹುಬಲಿ ಬಂದಿದ್ದಾನೆ ಅಂದರೆ ಊರಿಗೆ ಸ್ವಾಗತ ಮಾಡ್ತಾ ಇದ್ರು. ಆಗ ಹೇಳ್ತೇನೆ, ಬಾಹುಬಲಿಗೆ ಪ್ರತಿಷ್ಠೆ ಆಗಿ ಹೋಗಿದೆ, ಅಲ್ಲಿ ಪುರೋಹಿತರು ಮಾಡುವಂಥದ್ದು ಮಾಡಲಿ, ಅದು ಬೇರೆ ವಿಷಯ. ಆದರೆ ಬಾಹುಬಲಿ ಪ್ರತಿಷ್ಠೆ ಆಗಿದೆ. ಹಾಗೆ ನಿಮ್ಮ ಹೃದಯದಲ್ಲಿ ಧರ್ಮಸ್ಥಳ ಪ್ರತಿಷ್ಠೆ ಆಗಿದ್ರೆ, ನನ್ನ ಪ್ರೀತಿ ನಿಮ್ಮ ಹೃದಯದಲ್ಲಿ ಪ್ರತಿಷ್ಠೆ ಆಗಿದೆ, ಅದಕ್ಕಿಂತ ಹೆಚ್ಚು ನನಗೇನು ಬೇಡ. ನೀವು ಕೊಡುವಂಥ ದೊಡ್ಡ ಕೊಡುಗೆ. ನಾನು ನನ್ನ ಧರ್ಮಪತ್ನಿ ನಾವೆಲ್ಲ ಎಷ್ಟು ವರ್ಷ ಇರ್ತೇವೆ ನಮಗೆ ಗೊತ್ತಿಲ್ಲ, ಯಾವ ವರ್ಷಕ್ಕೆ ಯಾವಾಗ ಬೇಕೋ ದೇವರು ನಮ್ಮನ್ನು ಕಳಿಸ್ಕೊಡ್ಬೋದು. ಆದರೆ ನಿಮ್ಮ ಪ್ರೀತಿ ಮಾತ್ರ ಹೃದಯದಲ್ಲಿ ಶಾಶ್ವತವಾಗಿರುತ್ತೆ ಅನ್ನುವಂಥ ನನಗೆ ವಿಶ್ವಾಸ. ಈ ಶಾಶ್ವತ ಪ್ರೀತಿಯನ್ನು ವ್ಯಕ್ತಪಡಿಸಲಿಕ್ಕೆ ಅವಕಾಶ ಇರಲಿಲ್ಲ. ಎಲ್ಲರ ಮನಸ್ಸಲ್ಲಿ ಪ್ರೀತಿ ಮಾಡ್ತಿದ್ರು, ಗೊತ್ತಾಗೋದು ಹೇಗೆ? ಕೆಲವರು ಪುಣ್ಯಾತ್ಮರು ಈ ಸಂದರ್ಭವನ್ನು ನಿಮಗೆ ಒದಗಿಸಿಕೊಟ್ರು. ಅವರಿಂದಾಗಿ ನೀವೀಗ 10 ವರ್ಷದಲ್ಲಿ ಬಂದಿದ್ದೀರಿ. ವರ್ಷಕ್ಕೊಮ್ಮೆ ಆದರೂ ಒಗ್ಗಟ್ಟಲ್ಲಿ ಬಂದು ಸ್ವಾಮಿ ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅಂತ ಹೇಳ್ತೀವಿ. ಹಾಗಾಗಿ ಅವರು ಪುಣ್ಯಾತ್ಮರ ಪಾಪಿಗಳು ನೀವೇ ನೆನೆಸ್ಕೊಳ್ಳಿ. ಅವರಿಗೆ ನಿಜವಾಗಿ ನಾನು ಧನ್ಯ ಹೇಳಿದೆ. ಯಾಕಂದರೆ ನನಗೆ ಎಲ್ಲ ಸಿಕ್ತು, ಧನ್ಯವಾದ ತಿಳಿಸ್ತಾ ಇರಲಿಲ್ಲ. ಯಾಕಂದರೆ ಹೆಗ್ಡೆಯವರ ಮುಖದ ಮುಂದೆ ಬಂದು ಹೇಳೋದು ಹಾಗೆ, ಸ್ವಾಮಿ ನಿಮ್ಮಿಂದ ನಾವು ಉಪಕಾರ ಪಡ್ತಾ ಇದ್ರೆ ಮುಖದ ಮುಂದೆ ಹೇಳಲಿಕ್ಕಾಗತ್ತಾ? ಧನ್ಯತೆಯನ್ನು ಮುಖದ ಮುಂದೆ ಹೇಳಲಿಕ್ಕಾಗತ್ತಾ? ಆಗೋದು. ಆದರೆ ಈಗ ನೀವೆಲ್ಲರೂ ಕೂಡ ಈ ಪಾದಯಾತ್ರೆ ಮೂಲಕ, ಇಲ್ಲಿಗೆ ಪಾದಯಾತ್ರೆ ಮಾಡಿ ಬರುವ ಮೂಲಕ ನಿಮ್ಮ ಸಂತೋಷವನ್ನು, ನಿಮ್ಮ ಭಕ್ತಿಯನ್ನು, ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದೀರಿ. ನನಗೆ ಅದಕ್ಕಿಂತ ಹೆಚ್ಚು ಇನ್ನೇನು ಬೇಡ. ನಾನು ಯಾವ ಸಂದರ್ಭದಲ್ಲಿ ದೇಹ ಬಿಟ್ಟು, ನಮ್ಮ ಕ್ಷೇತ್ರ ಬಿಟ್ಟು ನಾನು ಹೋಗ್ತೇನೆ, ಆವಾಗ ಈ ನಿಮ್ಮ ಪ್ರೀತಿ ಮಾತ್ರ ನನ್ನ ಜೊತೆಗೆ ಯಾವತ್ತೂ ಇರುತ್ತೆ ಅಂತ ಹೇಳ್ತಾ ನಿಮ್ಮ ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ, ಧನ್ಯತೆಯಿಂದ ಕೊಡ್ತೇನೆ. ನಿಮ್ಮೆಲ್ಲರ ಪಾದಯಾತ್ರೆ ಫಲ ನಿಮಗೆ ಸಿಗಲಿ. ನಿಮಗೆಲ್ಲರಿಗೂ ನಾನು ಮತ್ತು ನನ್ನ ಶ್ರೀಮತಿ, ನಮ್ಮ ಕುಟುಂಬ, ಹರ್ಷ ಮತ್ತು ಎಲ್ಲ ನಮ್ಮೆಲ್ಲ ಕುಟುಂಬದವರು ಧನ್ಯತೆಯಿಂದ ನಿಮಗೆ ಧನ್ಯವಾದಗಳನ್ನು ಹೇಳ್ತೇವೆ. ನೀವೆಲ್ಲ ಬಂದು ಈ ಪ್ರೀತಿಯನ್ನು ವ್ಯಕ್ತಪಡಿಸಿ ನಮ್ಮ ಕ್ಷೇತ್ರದ ಮೇಲೆ ಅಭಿಮಾನವನ್ನು ತೋರಿಸಿದ್ರಿ. ದೀಪದ ಕೆಳಗೆ ಮತ್ತೆ ದೀಪದ ಕೆಳಗೆ ಕತ್ತಲೆ ಇಲ್ಲ, ದೀಪದ ಹೇಗೆ ಕತ್ತಲೆ, ದೀಪದ ಬೆಳಕಿದೆ, ಆದರೆ ಅದನ್ನು ಕಾಣಬೇಕಾದ್ರೆ ಬೇರೆ ಕಣ್ಣು ದೃಷ್ಟಿ ಬೇಕು. ಈ ಎಲ್ಲ ದೃಷ್ಟಿ ಹಾಗೆ ದೀಪದ ಕೆಳಗೆ ನೋಡಿದರೆ ಈಗ ದೀಪದ ಕೆಳಗೆ ಬೆಳಕಿಲ್ಲ, ದೀಪದ ಕೆಳಗೆ ಬೆಳಕಿದೆ. ಆದರೆ ಅದು ನೋಡಬೇಕಾದ್ರೆ ಅಂತರ್ದೃಷ್ಟಿ ಬೇಕಾಗುತ್ತೆ. ಅಂತರ್ದೃಷ್ಟಿಯನ್ನು ಪಾದಯಾತ್ರೆ ಮೂಲಕ ನೀವು ಪಡೆದಿದ್ದೀರಿ, ಪಡೆಯುತ್ತೀರಿ ಅಂತ ಹೇಳಿದ್ರೆ ನಿಮಗೆಲ್ಲ ಒಳ್ಳೆಯದಾಗಲಿ. ಮಂಜುನಾಥ ಸ್ವಾಮಿ ಅನುಗ್ರಹ ನಿಮ್ಮ ಮೇಲಿರಲಿ, ನಿಮ್ಮ ಕುಟುಂಬದವರ ಮೇಲಿರಲಿ, ನಿಮ್ಮ ವ್ಯವಹಾರ ಕೃಷಿ ವ್ಯವಹಾರದಲ್ಲಿರಲಿ. ನೀವೆಲ್ಲರೂ ಧನ್ಯರಾಗಿ. ನಿಮಗೆ ಯಾವ ಸಂಶಯ ಇಟ್ಕೊಳ್ಳಬೇಡಿ. ಕ್ಷೇತ್ರದ ಯಾವುದೇ ವ್ಯವಹಾರದಲ್ಲಿ, ಯಾವುದೇ ಕ್ಷೇತ್ರದ ನಡವಳಿಕೆಯಲ್ಲಿ ಯಾವತ್ತೂ ಕೂಡ ಕಿಂಚಿತ್ ಲೋಪದೋಷದ ಹಾಗೆ ಇದು ನನ್ನ ಅಭ್ಯಾಸ. ಯಾಕೆಂದರೆ ಮೊನ್ನೆ ಇಳೆಯರಾಜ ಅವರು ಬಂದಿದ್ದರು ಭಜನಾ ಕಮ್ಮಟಕ್ಕೆ. ಅವ್ರು ಹೋಗುವಾಗ ಒಂದು ಮಾತು ಹೇಳಿದರು, ಏನಂತ, ನಿಮಗೆ ಪುನರ್ಜನ್ಮ ಇಲ್ಲ ಹೆಗಡೆ ಅವರೇ ಅಂತ. ನಾನು ಕೇಳಿದ್ದು ಹೇಗೆ ಹೀಗೆ ಹೇಳ್ತೀರಿ? ಅವ್ರು ಹೇಳಿದರು, ನೋಡಿ, ನಿಮಗೆ ಯಾರು ನಮಸ್ಕಾರ ಮಾಡ್ತಾರೋ ಅವ್ರು ನಿಮ್ಮ ಪುಣ್ಯವನ್ನೆಲ್ಲ ಕೊಂಡೋಗ್ಬಿಡ್ತಾರೆ, ಹಾಗಾಗಿ ನಿಮಗೆ ಪುಣ್ಯ ಉಳಿಯುವುದಿಲ್ಲ. ಹಾಗಾಗಿ ಪುಣ್ಯ ಸಹ ಜಾಸ್ತಿ ಆಗಿ ನೀವು ಪುನಃ ನಿಮಗೆ ಜನ್ಮ ಇಲ್ಲ ಅಂತ. ಪಾಪ ನೀವು ಮಾಡೋದಿಲ್ಲ, ಹಾಗಾಗಿ ನಿಮಗೆ ಪುನಃ ಪಾಪದ ರೀತಿಯ ಪಾಪ ಮಾಡಿ ಪುನರ್ಜನ್ಮ ನಿಮಗಿಲ್ಲ ಅಂತ. ನಾನು ಅಪೇಕ್ಷೆ ಪಡೋದು ಪುನರ್ಜನ್ಮ ಬೇಡ ಅಂತ. ಯಾಕೆ ಪುನರ್ಜನ್ಮ ಬೇಡ ಅಂದರೆ ಒಳ್ಳೇದು ಕೆಟ್ಟದಕ್ಕೆ ಎರಡಕ್ಕೂ ಬೇಡ. ಪುನರ್ಜನ್ಮ ಇಲ್ಲದಾಗ ಮಾಡಲಿಕ್ಕೆ ಹೇಗೆ ದಾರಿ ನನಗೆ ಗೊತ್ತಿರಲಿಲ್ಲ. ನಾನು ಸ್ವಾಭಾವಿಕವಾಗಿ ಬದುಕಿದ್ದೇನೆ, ಸಹಜವಾಗಿದ್ದೇನೆ, ಸಹಜವಾಗಿ ನನ್ನ ನಡವಳಿಕೆ ಇದೆ. ಆ ಇಳೆಯರಾಜ ಅವರು ಹೇಳುವವರೇ ನನಗೆ ಇದು ಗುಟ್ಟು ಗೊತ್ತಾಗಿರಲಿಲ್ಲ. ಎರಡು ರೀತಿಯಿಂದ ನನಗೆ ಬ್ಯಾಲೆನ್ಸ್ ಆಗಿದೆ. ಪಾಪ ಪುಣ್ಯ ಇದು ಕೋತಿ ಮತ್ತು ಬೆಕ್ಕಿನ ಹಾಗೆ ಈ ಬೆಣ್ಣೆ ತೆಗೆದು ಈ ತೂಕ ಕಮ್ಮಿ ಆಗುತ್ತೆ, ಈ ಬದಿಯಿಂದ ತೆಗೆದು ಎರಡು ತೂಕ ಸಮತೂಕ ಇದೆ. ಸಮತೂಕದಲ್ಲಿ ಬರಲಿಕ್ಕೆ ನಾವು ಪ್ರಯತ್ನ ಮಾಡ್ತೇನೆ. ಇನ್ನು ಮುಂದೆ ಕೂಡ ಸ್ವಾಮಿಯ ಸೇವೆಯಲ್ಲಿ ನನ್ನ ಅಂತ್ಯದವರೆಗೆ ನನ್ನ ಸ್ವಾಮಿಯ ಸೇವೆ ಮಾಡ್ತೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ, ಮನೆಯಲ್ಲಿ ಮನೆಯ ಹೆಣ್ಮಕ್ಳಿಗೆಲ್ಲ ಹೇಳಿ ಸಂತೋಷದಿಂದ ಭಾಗವಹಿಸಿದ್ದೇವೆ. ನಿಮಗೆಲ್ಲ ಅನುಗ್ರಹ ಇರಲಿ. ಧರ್ಮದೇವರ.